ಇಲ್ಲ, ಆರ್ ಡಿ ಎಸ್ ಎಸ್ ವಿಚಾರದಲ್ಲೇನೆ ಮಾತೆತ್ತರೆ ಸರ್ಕಾರ ನಮಗೆ ಅನುಕೂಲ ಕೊಡೋದಿಲ್ಲ, ಈ ಸಬ್ಸಿಡಿಗಳು ಕೊಡಕ್ಕೆ ರೆಡಿ ಇದ್ದಾರೆ, ನಿಮ್ಗೆ ಗ್ರಾಂಟ್ಸ್ ಕೊಡಕ್ಕೆ ರೆಡಿ ಇದ್ದಾರೆ, ಲೋನ್ ಕೊಡಕ್ಕೆ ರೆಡಿ ಇದ್ದಾರೆ, ನೀವ್ಯಾಕೆ ಬಳಕೆ ಮಾಡ್ಕೊತಾ ಇಲ್ಲ ಕೇಂದ್ರ ಸರ್ಕಾರನ?
ನೀವ್ಯಾಕೆ
ಏನು ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸ್ವಲ್ಪ ದಟ್ಟವಾದಂಥ ಒಂದು ಹೆಜ್ಜೆ ಇಟ್ಟು ಸ್ಟಾಲಿನ್ ಅವ್ರ ಜೊತೆ ಕೂತು ಫಸ್ಟು ಒಂದು ಪ್ರಿಲಿಮಿನರಿ ಒಂದು ಮೀಟಿಂಗ್ ಮಾಡಲಿ ಅಂತಕ್ಕಂಥದ್ದು ನಾವೆಲ್ಲ ಆಶಿಸ್ತೀವಿ.
ಭೂಮಿಕೆ ಸಿದ್ಧ ಮಾಡಿ,
ಮೊನ್ನೆ ಹೋಗಿದ್ದಾಗ ಮಾತಾಡಿದ್ರೆ ಒಳ್ಳೇದಿತ್ತು.
ವೇದಿಕೆ ಸಿದ್ಧ ಮಾಡಲಿ.
ಅಲ್ಲ, ಮೊನ್ನೆ ಹೋಗಿದ್ದಾಗ ಮಾತಾಡಿದ್ರೆ ಒಳ್ಳೇದಿತ್ತು.
ಮೊನ್ನೆ ಶಾಲಾಕ್ಸ್ಕೊಂಡ್ ಬಂದಿದ್ದಾರೆ ಅಷ್ಟೇ, ಫಾರ್ಮಲ್ ಮೀಟಿಂಗ್ ಇಲ್ಲ.
ಶಾಲೆ ಹಾಕ್ಸ್ಕೊಂಡ್ಬಂದ್ರೆ
ಆರ್ ಡಿ ಎಸ್ ಎಸ್ ವಿಚಾರದಲ್ಲೇನೆ ಮಾತೆತ್ತರೆ ಸರ್ಕಾರ ನಮಗೆ ಅನುಕೂಲ ಕೊಡೋದಿಲ್ಲ, ಈ ಸಬ್ಸಿಡಿಗಳು ಕೊಡಕ್ಕೆ ರೆಡಿ ಇದ್ದಾರೆ, ನಿಮ್ಗೆ ಗ್ರಾಂಟ್ಸ್ ಕೊಡಕ್ಕೆ ರೆಡಿ ಇದ್ದಾರೆ, ಲೋನ್ ಕೊಡಕ್ಕೆ ರೆಡಿ ಇದ್ದಾರೆ, ನೀವ್ಯಾಕೆ ಬಳಕೆ ಮಾಡ್ಕೊತಾ ಇಲ್ಲ ಕೇಂದ್ರ ಸರ್ಕಾರನ?
ನೀವ್ಯಾಕೆ ಸ್ಕೀಮಿಂದ ಈಚೆ ಬರ್ತೀರಿ?
ಇಲ್ಲೇ ಇದೆಯಲ್ಲ ಪಾಯಿಂಟು. ಒಂದು ಸಣ್ಣ ಉದಾಹರಣೆ ನೀವು ತೋರಿಸ್ಬೇಕು, ದೊಡ್ಡ ಮನ್ಸು ಮಾಡ್ಬೇಕು. ಇಲ್ಲಿ ಏನು ಏನು ವ್ಯಕ್ತಿಗತವಾದ ಸಂಬಂಧ ಬೆಳೆಸ್ಲಿಕ್ಕಲ್ಲ ನಾವಿಲ್ಲಿ ಕೂತಿರೋದು ಈ ಪೊಸಿಷನ್ನಲ್ಲಿ. We are answerable to the people of our country and our state. ಅವರಿಗೋಸ್ಕರ ನಾವು ಒಂದು ಹೃದಯ ವೈಶಾಲ್ಯತೆಯನ್ನು ತೋರಿಸ್ಬೇಕು, ಒಂದು ಸೌಹಾರ್ದತೆಯನ್ನು ತೋರಿಸ್ಬೇಕು. ತಾವು ಹೇಳ್ದಂಗೆ ಆ ಮನಸ್ಥಿತಿ ಇಲ್ವೇ ಕಾಂಗ್ರೆಸ್ ಅವ್ರಿಗೆ?
ಅಲ್ಲ, ಅವ್ರು ನಿಮ್ಮ ಅಲ್ಲ, ನಿಮ್ ನಿಮ್ ತಂದೆಯವರು ಮತ್ತೆ ನಿಮ್ ತಾತವರಿಗೆ ಪ್ರಶ್ನೆ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು, ಕೊಡಿಸ್ತೀಯ ಅನುಮತಿ ಅಂತ. ಈಗ
ಸರ್, ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ ಸರ್. ನಾಡಿನ ನೆಲ ಜಲ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ we are always ready. ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತೇವೆ. ಒಟ್ಟಾರೆಯಾಗಿ ಅವರು ಕೂಡ ಒಂದು ಹೆಜ್ಜೆ ಮುಂದಿಡಿಸ್ಲಿ. ಅವರ ಏನು ಮಿತ್ರ ಪಕ್ಷದ ಒಂದು ಡಿ ಎಂ ಕೆ ಇದ್ದಾರೆ, ಅವರ ನಾಯಕರು ಒಂದು ಹೆಜ್ಜೆ ಮುಂದೆ ಬರಲಿ, ಅವರು ಕೂಡ ಪ್ರಯತ್ನ ಮಾಡಲಿ, ನಾವೆಲ್ಲ ಸೇರಿ ಒಟ್ಟಾಗಿ ಪ್ರಯತ್ನ ಮಾಡೋಣ. Thank you ಅಣ್ಣ. Thank you.
Sir, honey.